Hello guys, welcome back to another vlog. ಇವತ್ತು ಮಂಗಳವಾರ ಆಯಿತಾ, ಟೈಮ್ ಆರು ಗಂಟೆ ಆಗಿದೆ. ಇವಾಗ ನಾವು ಕೆಮ್ಮಾರಕ್ಕೆ ಹೊರಟಿದ್ದೀವಿ ಆಯಿತಾ ವಾಪಸ್. ಅಂದರೆ ಮೊನ್ನೆ ಸಂಡೇ ಮದುವೆ ಇತ್ತು ಅಲ್ವಾ, ಸಂಡೇ ಮದುವೆ ಆಗಿ ನೈಟ್ ಕುಲದೇವರ ಪೂಜೆ ಎಲ್ಲ ಇತ್ತು. ಅಲ್ಲಿಂದ ವಾಪಸ್ ಮನೆಗೆ ಬರುವಷ್ಟರಲ್ಲಿ ಎಷ್ಟು ಹನ್ನೆರಡು ಗಂಟೆ ಆಗಿದೆ. ಅಂದರೆ ಅಲ್ಲಿಂದ ನಾವು ಒಂದು ಟೆನ್ ತರ್ಟಿ ಅಷ್ಟೊತ್ತಿಗೆ ಹೊರಟಿದ್ವಿ. ಇನ್ನು ಇಲ್ಲಿ ಮನೆಗೆ ಮುಟ್ಟುವಷ್ಟರಲ್ಲಿ ಲೆವೆನ್ ಫಾರ್ಟಿ ಫೈವ್ ಏನೋ ಆಗಿತ್ತು ಆಯಿತಾ. ಆ್ಯಂಡ್ ಮತ್ತೆ ಇವತ್ತು ಹೋಗ್ತಾ ಇದ್ವಿ. ಇವತ್ತು ಮಂಗಳವಾರ ಆ್ಯಂಡ್ ನಾಳೆ ಬುಧವಾರ ಅಲ್ವಾ, ನಾಳೆ ಏನು ನಾಳೆ ರಿಸೆಪ್ಷನ್ ಇದೆ ಹುಡುಗನ ಮನೆಯಲ್ಲಿ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ವಿ. ಅಂದರೆ ಇವತ್ತು ಹೋಗ್ಬೇಕಂತಿರಲಿಲ್ಲ, ನಾಳೆ ಬೆಳಿಗ್ಗೆ ಹೋಗಿದ್ರೆ ಸಾಕಿತ್ತು. ಬಟ್ ಭಾವ ಇವತ್ತೇ ಹೋಗ್ತಾರೆ ಅಂತಂದರೆ ಅತ್ತಿಗೆ ಮನೆಗೆ. ಸೊ ಅವ್ರ ಜೊತೆನೇ ನಾನು ಕೂಡ ಹೋಗುವ ಅಂತ ಹೇಳ್ಬಿಟ್ಟು, ಯಾಕಂದರೆ ಆಟೋದಲ್ಲಿ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಅಂದರೆ ಇವತ್ತು ಹೋಗುವಂಥ ಪ್ಲ್ಯಾನಲ್ಲಿ ಇರಲಿಲ್ಲ, ಅಂದರೆ ನಾಳೆ ಮಾರ್ನಿಂಗ್ಗೆ ಯಾರನ್ನಾದ್ರೂ ಒಬ್ಬರನ್ನು ಕರ್ಕೊಂಡು ಬಸ್ಸಲ್ಲಿ ಹೋಗುವ ಅಂತ ಹೇಳಿ ಅಂದ್ಕೊಂಡಿದ್ದೆ ಆಯಿತಾ. ಬಟ್ ಅತ್ತಿಗೆ ಒಂದು ಎರಡರಿಂದ ಮೂರು ಸಲ ಕಾಲ್ ಮಾಡಿದ್ರು, ಆಟೋದಲ್ಲೇ ಬಾ, ಈಸಿ ಆಗುತ್ತೆ ನಿಮಗೆ, ಹೇಗಿದ್ರು ನಾಳೆ ಬರಬೇಕಲ್ವಾ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಹೊರಟಿದ್ದೀನಿ.
ಗೈಸ್, ನಾನಿವಾಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ಬಾವ ಹೇಳಿದ್ದಾರೆ ಐದೂವರೆ ಮೇಲೆ ಹೋಗುದು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ ಅವರು ಕೂಡ. ಸೊ ಇವಾಗ ಹೋಗಿ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಒಂದು ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ ಆಗ್ಬೋದು ಇಲ್ಲಿಂದ ಉಜಿರೆಯಿಂದ ಹೊರಡುವಾಗ. ಬಟ್ ಅಲ್ಲಿ ಮುಟ್ಟೋಷ್ಟರಲ್ಲಿ ರಾತ್ರಿ ಆಗುತ್ತೆ ಆಯಿತಾ. ಸೊ ಫೈನಲಿ ಅತ್ತೆ ಮನೆಗೆ ಬಂದ್ವಿ. ಅಂದರೆ ಹತ್ತಿರ ಆಯಿತಾ, ಒಂದು ಐದು ನಿಮಿಷ ಕೂಡ ಇಲ್ಲ ನಮ್ಮ ಅಮ್ಮನ ಮನೆಯಿಂದ ಇಲ್ಲಿಗೆ ಅತ್ತೆ ಮನೆಗೆ ಐದು ನಿಮಿಷ ಕೂಡ ಇಲ್ಲ ಆಯಿತಾ. ಫೈನಲಿ ಸಿಕ್ಸ್ ಫಿಫ್ಟೀನ್ ಆಯಿತು. ಇವಾಗ ನಾವು ಕೆಮ್ಮಾರಕ್ಕೆ ಹೊರಟಿದ್ದೀವಿ ರಿಕ್ಷಾದಲ್ಲಿ ಆಯಿತಾ. ಆ್ಯಂಡ್ ಅಲ್ಲಿ ಮುಟ್ಟೋ ಅಷ್ಟರಲ್ಲಿ ಆಲ್ಮೋಸ್ಟು ಎಂಟು ಗಂಟೆನೋ ಆಗಿತ್ತು ಆಯಿತಾ. ಆ್ಯಂಡ್ ಇವಾಗ ಉಪ್ಪಿನಂಗಡಿಗೆ ಬಂದ್ವಿ. ಇನ್ನು ನನ್ನ ಇಬ್ಬರು ಮಕ್ಳಿಗೂ ಅಷ್ಟೇ ಒಳ್ಳೆ ನಿದ್ದೆ ಆಯಿತಾ. ಮಧ್ಯಾಹ್ನ ಅಂತೂ ನಿದ್ದೆ ಮಾಡಿರಲಿಲ್ಲ, ಬರುವಾಗ ಚೆನ್ನಾಗಿ ನಿದ್ದೆ ಮಾಡಿದ್ರು, ಚಿಕ್ಕವನೇ ಎದ್ದ. ಹಾಗೆ ಇಲ್ಲಿ ಬಾವ ಮಕ್ಕಳಿಗೆ ತಿಂಡಿನ ತಗೊಳ್ಳಿಕ್ಕೆ ಬೇಕರಿ ಹತ್ರ ನಿಲ್ಲಿಸಿದ್ದಾರೆ. ಆ್ಯಂಡ್ ಫೈನಲಿ ಮನೆಗೆ ಕೂಡ ಮುಟ್ಟಿದ್ವಿ.
ತಲೆ ಒರೆಸಿಲ್ಲನೆ ನಿಂದು ಫ್ರೆಂಡ್.
ಗೈಸ್, ಇವಾಗ ಟೈಮ್ ಎಂಟು ಗಂಟೆ ಆಗಿದೆ. ಅತ್ತಿಗೆ ಟೀ ಮಾಡಿದ್ದಾರೆ, ಸೊ ಟೀ ಕುಡಿತಾ ಇದ್ವಿ. ಆ್ಯಂಡ್ ಸ್ವಲ್ಪ ಹೊತ್ತು ಟೀ ಕುಡಿದು ಕೂತ್ಕೊಂಡು ನಂತರ ಇಲ್ಲಿ ಮದುವೆ ಮನೆಗೆ ಕೂಡ ಹೋಗ್ತಾ ಇದ್ವಿ. ಇಲ್ಲಿ ವಾಪಸ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ, ಅಂದರೆ ನಾಳೆ ರಿಸೆಪ್ಷನ್ಗೆ ಆಯಿತಾ. ಆ್ಯಂಡ್ ಮದುವೆ ಮನೆಗೆ ಹೋಗ್ಬಿಟ್ಟು ಮಾತಾಡಿಕೊಂಡು ಕೂತು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಗೈಸ್. ಹನ್ನೊಂದು ಗಂಟೆ ಆಗ್ತಾ ಬಂತು. ಬಟ್ ಅತ್ತಿಗೆ ಅಂತೂ ಟೈಮೇ ಗೊತ್ತಾಗಿಲ್ಲ ಅಂತೆ. ಸೊ ಹಾಗಾಗಿ ಅವರು ಬೇಗ ಬೇಗ ಮನೆಗೆ ಹೋಗ್ತಾ ಇದ್ದಾರೆ, ಯಾಕಂದರೆ ಕೋಳಿ ಸಾರು ಮಾಡಿಟ್ಟಿದ್ದಾರೆ, ಅದಕ್ಕೆ ರೊಟ್ಟಿ ಮಾಡಲಿಕ್ಕಿದೆ ಅಂತ ಆಯಿತಾ. ಸೊ ಅಲ್ಲಿ ಊಟ ಮಾಡಲಿಕ್ಕೆ ಹೇಳಿದ್ರು, ಬಟ್ ನನಗಂತೂ ಹಸಿವೆ ಆಗ್ತಿರ್ಲಿಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ಬಂದ್ವಿ ಇಲ್ಲಿಗೆ. ಆ್ಯಂಡ್ ಇವಾಗ ಅತ್ತಿಗೆ ಕೋಳಿ ರೊಟ್ಟಿ ಮಾಡ್ತಾ ಇದ್ದಾರೆ ಆಯಿತಾ. ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿ ಅಂತೂ.
ಆ್ಯಂಡ್ ಇವತ್ತು ಅತ್ತಿಗೆ ಸ್ಪೆಷಲ್ ಆಗಿ ನಮಗಂತ ಹೇಳಿಬಿಟ್ಟು ರೊಟ್ಟಿ ಹಾಗೆ ಕೋಳಿ ಸಾರನ್ನು ಮಾಡಿದರು. ತುಂಬಾ ಚೆನ್ನಾಗಾಗಿತ್ತು ಕೋಳಿ ಗಸಿ. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.